ನಮಸ್ಕಾರ ವೀಕ್ಷಕರೇ, ಮೋದಿ ತ್ರೀ ಪಾಯಿಂಟ್ ನಲ್ಲಿ ಮತ್ತೊಂದು ದೊಡ್ಡ ಕ್ರಾಂತಿಯಾಗಿದೆ. ಈ ಹಿಂದೆ ತ್ರಿವಳಿ ತಲಾಕ್ ನಿಷೇಧ ಮಾಡೋ ಮೂಲಕ ನೊಂದ ಮುಸ್ಲಿಂ ಮಹಿಳೆಯರ ಪರ ನಿಂತಿದ್ದ ಮೋದಿ ಸರ್ಕಾರ ಈಗ ಮತ್ತೊಮ್ಮೆ ಮುಸ್ಲಿಂ ಮಹಿಳೆಯರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ವಕ್ಫ್ ಬಿಲ್ ಅನ್ನ ಮೋದಿ ಕ್ಯಾಬಿನೆಟ್ ಅನುಮೋದನೆಗೊಳಿಸಿದ್ದು, ಇದರ ಜಾರಿಯಿಂದ ಸಾಕಷ್ಟು ಮಾರ್ಪಾಡು ಆಗಲಿವೆ. ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಡೋ ಹಿನ್ನೆಲೆ ಈ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದ್ದು, ಇದರ ಜೊತೆಗೆ ಬೇಕಾಬಿಟ್ಟಿ ಸರ್ಕಾರಿ ಜಾಗವನ್ನ ಕಬ್ಜಾ ಮಾಡೋದನ್ನು ಕೂಡ ತಪ್ಪಿಸೋ ಉದ್ದೇಶವನ್ನ ಹೊಂದಲಾಗಿದೆ. ಇನ್ನು ಈ ಬಿಲ್ ಸಂಬಂಧ ಮುಸ್ಲಿಂ ಸಮುದಾಯದಿಂದ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಕೆಲವರು ಈ ಬಿಲ್ನ ಉದ್ದೇಶ ಸರಿಯಾಗೇ ಇದೆ, ನಮ್ಮ ಮುಂದಿನ ಪೀಳಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಲಿದೆ ಅಂತ ಹೇಳ್ತಾ ಇದ್ರೆ, ಓವೈಸಿ ಸೇರಿದಂತೆ ಹಲವರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಬಿಲ್ ಹೇಳೋದೇನು, ಯಾರ ಅಭಿಪ್ರಾಯಗಳು ಹೇಗಿವೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತ ದೇಶ ಎಲ್ಲಾ ಸಮುದಾಯ, ಎಲ್ಲಾ ಧರ್ಮ, ಹಲವು ಭಾಷೆಗಳ ಬೀಡು, ಎಲ್ಲರೂ ನಮ್ಮವರೇ ಅಂತ ಪೋಷಿಸೋ ನಾಡು. ಸರ್ವ ಜನಾಂಗದ ಶಾಂತಿಯ ತೋಟದಂತಿರೋ ನಮ್ಮ ದೇಶದಲ್ಲಿ ಎಲ್ಲರೂ ಬಯಸೋದು ಒಂದನ್ನೇ, ಅದು ಸಾಮಾಜಿಕ ನ್ಯಾಯ. ಯಾರಿಗೂ ಕೂಡ ಇಲ್ಲಿ ತೊಂದರೆ ಆಗ್ಬಾರ್ದು, ಎಲ್ಲರೂ ಕೂಡ ಖುಷಿಯಿಂದ ಇರೋಣ ಅನ್ನೋದೇ ಬಹುತೇಕ ಎಲ್ಲರ ಆಶಯ. ಆದರೆ ಕೆಲವೊಂದು ಕಾಯ್ದೆ ಹಾಗೂ ತಿದ್ದುಪಡಿಗಳಿಂದ ಹೊಸ ಹೊಸ ಸಮಸ್ಯೆ ಉದ್ಭವ ಆಗಿದೆ. ಅವುಗಳನ್ನ ಕಾಲಕ್ಕೆ ತಕ್ಕಂತೆ ಬದಲು ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ನಿಟ್ಟಿನಲ್ಲಿ ನೆಹರು ಕಾಲದಿಂದಲೂ ಕೂಡ ಪ್ರತಿ ಸರ್ಕಾರಗಳಲ್ಲಿ ಬದಲಾವಣೆಯನ್ನ ಮಾಡಲಾಗ್ತಾ ಇರುತ್ತೆ. ಈಗ ಅಂಥದೇ ಒಂದು ಬದಲಾವಣೆ ಮಾಡೋ ಮೂಲಕ ವಕ್ಫ್ ಬಿಲ್ ಅನ್ನ ಮೋದಿ ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ. ಹಾಗಿದ್ರೆ ಈ ಬಿಲ್ ತಂದಿದ್ದು ಯಾಕೆ, ಇದರಿಂದ ಹೇಗೆ ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀನಿ. ಮುಸ್ಲಿಂ ಮಹಿಳೆಯರ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಕಾನೂನನ್ನ ಮಾಡಲಾಗಿದ್ದು, ವಿಚ್ಛೇದನದ ನಂತರ ಅವರಿಗೆ ಪರಿಹಾರ ನೀಡಲು ಈ ಬಿಲ್ ಸಹಕಾರಿಯಾಗಲಿದೆ. ಒಂದು ಸಲ ವಿಚ್ಛೇದನ ಆಯ್ತು ಅಂದ್ರೆ ಆ ಮಹಿಳೆ ಹಾಗೂ ಆಕೆಯ ಮಕ್ಕಳಿಗೆ ಆಸ್ತಿ ಮೇಲೆ ಯಾವ ಹಕ್ಕು ಇರೋದಿಲ್ಲ ಅನ್ನೋ ನಿಯಮ ಇತ್ತು. ಆದ್ರೆ ಈ ಬಿಲ್ನಿಂದ ಅವರಿಗೂ ಕೂಡ ಹಕ್ಕು ಸಿಗಲಿದೆ. ಅಲ್ಲದೆ ವಕ್ಫ್ ಬೋರ್ಡ್ನಲ್ಲಿ ಲಿಂಗ ತಾರತಮ್ಯವನ್ನ ಈ ಬಿಲ್ ತೆಗೆದು ಹಾಕಲಿದ್ದು, ಮಹಿಳೆಯರಿಗೂ ಕೂಡ ಅಲ್ಲಿ ಹುದ್ದೆ ಸಿಗಲು ಈ ಕಾಯ್ದೆ ಅವಕಾಶ ಮಾಡಿಕೊಡ್ತಾ ಇದೆ. ಪ್ರತಿ ರಾಜ್ಯಗಳ ವಕ್ಫ್ ಬೋರ್ಡ್ನಲ್ಲೂ ಕನಿಷ್ಠ ಇಬ್ಬರು ಮಹಿಳೆಯರಿಗೆ ಕೀ ಪೋಸ್ಟ್ಗಳನ್ನ ನೀಡಬೇಕು ಅನ್ನೋದನ್ನ ಈ ಬಿಲ್ ಹೇಳ್ತಾ ಇದೆ. ಆದ್ರಿಂದ ಮಹಿಳಾ ಸಬಲೀಕರಣದ ದೃಷ್ಟಿಯಿಂದ ಈ ಬಿಲ್ ಅನ್ನ ಬಹಳ ಅನುಕೂಲಕಾರಿ ಅಂತ ಪರಿಗಣಿಸಲಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಇನ್ನೂ ಹಲವು ಬದಲಾವಣೆಗಳಿಗೆ ಈ ಬಿಲ್ ನಾಂದಿ ಹಾಡ್ತಾ ಇದೆ. ಅದೇನೆಂದ್ರೆ, ಇಷ್ಟು ದಿನಗಳ ಕಾಲ ಇದ್ದ ನಿಯಮದ ಪ್ರಕಾರ ಒಂದು ಸಲ ಒಂದು ಜಾಗ ವಕ್ಫ್ ಬೋರ್ಡ್ಗೆ ಹೋಯ್ತು ಅಂದ್ರೆ ಅದನ್ನ ಮತ್ತೆ ಹಿಂಪಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಹಾಗಿತ್ತು. ಸಂವಿಧಾನದ ಯಾವ ನಿಯಮವೂ ಕೂಡ ಆ ಜಾಗವನ್ನ ಚಾಲೆಂಜ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗಿತ್ತು. ಈ ನಿಯಮದಿಂದ ಸಾಕಷ್ಟು ಕಡೆಗಳಲ್ಲಿ ದುರುಪಯೋಗ ಆಗ್ತಾ ಇದೆ ಅನ್ನೋದು ಬೆಳಕಿಗೆ ಬಂದಿತ್ತು. ಈ ಕುರಿತಂತೆ ಅಧ್ಯಯನ ಶುರು ಮಾಡೋ ಮೋದಿ ಟೀಮ್ ಸಾಕಷ್ಟು ಕಡೆಗಳಿಂದ ಮಾಹಿತಿಯನ್ನ ಕಲೆಕ್ಟ್ ಮಾಡಿತ್ತು. ಸೌದಿ ಅರೇಬಿಯಾ, ಒಮನ್ ಅಂತ ಘೋಷಿತ ಇಸ್ಲಾಂ ದೇಶಗಳಲ್ಲೇ ಇಂಥ ಕಾನೂನು ಇಲ್ಲ ಅನ್ನೋದು ಗೊತ್ತಾಗಿತ್ತು. ಸರ್ಕಾರಿ ಜಾಗಗಳನ್ನೆಲ್ಲ ಕೆಲವರು ಅಕ್ರಮವಾಗಿ ವಶಪಡಿಸಿಕೊಳ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಬಂದಿದ್ವು.
ಆದ್ರಿಂದ ಇನ್ಮುಂದೆ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಬೇಕು ಅಂತ ಈ ಬಿಲ್ ಮೂಲಕ ಹೇಳಲಾಗಿದೆ. ಅಲ್ಲದೆ ಕೆಲವೊಂದು ಜಾಗಗಳು ವಿವಾದದಲ್ಲಿದ್ದು ಅವು ಸದ್ಯದಲ್ಲೇ ವಕ್ಫ್ ಪಾಲಾಗಲಿದೆ ಅನ್ನೋ ಹಾಗಿತ್ತು. ಆದ್ರೆ ಅದಕ್ಕೂ ಕೂಡ ಈ ನಿಯಮ ಅನ್ವಯಿಸುತ್ತೆ. ಯಾವ ಜಾಗವನ್ನು ಏಕಾಏಕಿ ವಕ್ಫ್ ಜಾಗ ಅಂತ ಘೋಷಿಸೋ ಮುನ್ನ ಅದರ ಬಗ್ಗೆ ಪೆನ್ ಟು ಪೆನ್ ಡೀಟೇಲ್ಸ್ ನೀಡಬೇಕು ಅನ್ನೋದನ್ನ ಈ ಕಾನೂನು ಹೇಳ್ತಾ ಇದೆ. ಇನ್ನು ಈ ರೀತಿ ವಶಪಡಿಸಿಕೊಂಡ ಜಮೀನುಗಳು ಮುಸ್ಲಿಂ ಸಮುದಾಯದಲ್ಲಿರೋ ಬಡವರಿಗೆ ಸಿಗ್ತಾ ಇರಲಿಲ್ಲ ಅನ್ನೋ ಆರೋಪಗಳು ಕೂಡ ಇದ್ವು. ಯಾರೆಲ್ಲ ಹಣವಂತರು ಹಾಗೂ ಪವರ್ಫುಲ್ ವ್ಯಕ್ತಿಗಳಿದ್ದಾರೋ ಅವರು ಮಾತ್ರ ಇದನ್ನೆಲ್ಲ ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ತಾ ಇದ್ರು. ಧಾರ್ಮಿಕ ಇಲಾಖೆಗೆ ಅಂತ ಭೂಮಿ ಪಡೆದ ಮೇಲೆ ಅದನ್ನ ಎಲ್ಲರಿಗೂ ಸರಿಸಮವಾಗಿ ನೀಡಬೇಕು. ಆದ್ರೆ ಬಡವರು ಬಡವರಾಗೆ ಉಳಿತಿದ್ದಾರೆ. ನೊಂದವರಿಗೆ, ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮುಸ್ಲಿಮರಿಗೆ ಇದರಿಂದ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ ಅನ್ನೋ ಆರೋಪಗಳೆಲ್ಲ ಬಂದಿದ್ವು. ಈ ಹಿನ್ನೆಲೆ ಇದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲಾ ವ್ಯವಹಾರಗಳು ಪಾರದರ್ಶಕವಾಗಿ ನಡೀಬೇಕು ಹಾಗೂ ಸಮುದಾಯದ ಎಲ್ಲರಿಗೂ ಇದರಿಂದ ಅನುಕೂಲ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಬಿಲ್ ಅನ್ನ ಜಾರಿಗೆ ತರಲಾಗ್ತಾ ಇದೆ. ಬಡವರ ಹೆಸರಲ್ಲಿ ಜಾಗವನ್ನ ಕಬಳಿಸಿ ತಾವು ಮಾತ್ರ ವಿಲಾಸಿ ಜೀವನ ನಡೆಸ್ತಾ ಇದ್ದವರಿಗೆ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಕಾಯ್ದೆ ಬಂದ ಬೆನ್ನಲ್ಲೇ ಮಿಶ್ರ ಪ್ರತಿಕ್ರಿಯೆ ಬಂದಿದೆ ಅನ್ನೋದನ್ನ ಹೇಳಿದ್ವಿ. ಈ ಸಂಬಂಧ ಮೊದಲು ಅಪಸ್ವರ ಎತ್ತಿದ್ದು ಅಸಾದುದ್ದೀನ್ ಓವೈಸಿ. ಈ ಬಿಲ್ ಪಾಸ್ ಆದ್ರೆ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗುತ್ತೆ, ಇದು ಮುಸ್ಲಿಂ ಧಾರ್ಮಿಕ ಹಕ್ಕುಗಳಿಗೆ ವಿರುದ್ಧವಾಗಿದೆ, ಇದು ಆರ್ ಎಸ್ ಎಸ್ ನ ಅಜೆಂಡಾ ಅಂತ ಆರೋಪಿಸ್ತಾ ಹೋದ್ರು. ಇನ್ನೊಂದೆಡೆ ಮೌಲ್ಯಗಳು ಕೂಡ ಈ ಸಂಬಂಧ ಪ್ರತಿಕ್ರಿಯೆಗಳನ್ನ ನೀಡ್ತಾರೆ. ಒಂದು ವೇಳೆ ಈ ರೀತಿ ಕಾನೂನು ಜಾರಿಯಾದ್ರೆ ರೈತರು ಪ್ರೊಟೆಸ್ಟ್ ಮಾಡಿದ ಹಾಗೆ ನಾವು ಪ್ರೊಟೆಸ್ಟ್ ಮಾಡ್ಬೇಕಾಗತ್ತೆ. ಬಿಜೆಪಿ ಉಸಿರುಗಟ್ಟಿಸೋ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ. ಈ ರೀತಿ ಕಾನೂನು ಜಾರಿಯಾದ್ರೆ ಮತ್ತೆ ದೇಶ ವಿಭಜನೆ ಆಗುವಂತ ಸಂದರ್ಭ ಬರುತ್ತೆ ಅನ್ನೋ ರೀತಿಯ ಅಭಿಪ್ರಾಯಗಳನ್ನೆಲ್ಲ ವ್ಯಕ್ತ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ವಕ್ಫ್ ಬೋರ್ಡ್ನಲ್ಲಿ ಭಾರಿ ಅಕ್ರಮ ನಡೀತಾ ಇದೆ ಅಂತ All India Shia Personal Law Board ಆರೋಪಿಸ್ತಾ ಇದೆ. ಮೌಲಾನಾ ಯಾಸೂಬ್ ಅಬ್ಬಾಸ್ ಈ ಆರೋಪ ಮಾಡಿದ್ದು, ವಕ್ಫ್ ಬೋರ್ಡ್ನಲ್ಲಿ ಲ್ಯಾಂಡ್ ಮಾಫಿಯಾ ನಡೀತಾ ಇದೆ, ಇದನ್ನೆಲ್ಲ ತಡೆಗಟ್ಟಬೇಕು ಅಂದ್ರೆ ಇಂಥ ಕಠಿಣ ಕಾನೂನು ಬರಲೇಬೇಕು ಅನ್ನೋ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ಇಮಾಮ್ ಆರ್ಗನೈಸೇಷನ್ ಕೂಡ ಈ ಬಿಲ್ಗೆ ಬೆಂಬಲವನ್ನ ಸೂಚಿಸ್ತಾ ಇದೆ. ಈ ಸಂಬಂಧ ಪ್ರತಿಕ್ರಿಯೆ ನೀಡಿರೋ ಇಮಾಮ್ ಉಮರ್ ಇಲಿಯಾಸಿ, ಮೋದಿ ಸರ್ಕಾರದ ಎಲ್ಲಾ ಕಾನೂನುಗಳನ್ನು ವಿರೋಧಿಸೋದು ಸರಿಯಲ್ಲ, ಆ ಕಾನೂನಲ್ಲಿ ಏನೇನಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ, ವಿಪಕ್ಷಗಳು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಕಿವಿ ಮಾತು ಹೇಳಿದ್ದಾರೆ. ಆದ್ರಿಂದ ರಾಜಕೀಯವಾಗಿ ಬೆಂಬಲಿತ ಸಂಘಟನೆಗಳು ಹಾಗೂ ಓವೈಸಿ ಅಂತ ನಾಯಕರು ಮಾತ್ರ ಈ ಕಾಯ್ದೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಖುದ್ದು ಸಮುದಾಯದ ಬಡವರು ಹಾಗೂ ನೊಂದವರನ್ನ ನೋಡಿರೋ ಧಾರ್ಮಿಕ ಮುಖಂಡರು ಈ ಕಾಯ್ದೆಯನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಇನ್ನು ಇದೇ ಹೊತ್ತಲ್ಲೇ ಇನ್ನೊಂದಷ್ಟು ಸ್ಫೋಟಕ ವಿಚಾರಗಳು ಕೂಡ ಬೆಳಕಿಗೆ ಬಂದಿವೆ. ಅದೇನೆಂದ್ರೆ, ಈವರೆಗೆ ಲೆಕ್ಕ ಸಿಕ್ಕಿರೋ ಪ್ರಕಾರ ವಕ್ಫ್ ಬೋರ್ಡ್ನ ಒಟ್ಟು ಆಸ್ತಿ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಎಕರೆ. ಇದರಲ್ಲಿ ಎಂಟು ಲಕ್ಷದ ಎಪ್ಪತ್ತು ಸಾವಿರ ಪ್ರಾಪರ್ಟಿಗಳು ಒಳಗೊಂಡಿವೆ. ಡಿಫೆನ್ಸ್ ಹಾಗೂ ರೈಲ್ವೆ ಇಲಾಖೆ ಬಳಿಕ ದೇಶದಲ್ಲಿ ಅತ್ಯಂತ ಹೆಚ್ಚು ಜಾಗ ಹಾಗೂ ಆಸ್ತಿ ಪಾಸ್ತಿ ಇರೋದು ವಕ್ಫ್ ಬೋರ್ಡ್ನಲ್ಲಿ. ಆದ್ರೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಸೇರಿ ಹಲವು ರಾಜ್ಯಗಳ ಸರ್ಕಾರಗಳು ಇನ್ನೂ ಹೆಚ್ಚಿನ ಆಸ್ತಿಗಳನ್ನ ನೀಡ್ತಾ ಇವೆ ಅನ್ನೋ ಆರೋಪಗಳು ಕೂಡ ಇವೆ.
ವಿಷಯ ಏನಂದ್ರೆ, ಇಷ್ಟೆಲ್ಲ ಆಸ್ತಿ ಪಾಸ್ತಿ ಇದ್ರೂ ಕೂಡ ಇಂದು ಎಷ್ಟೋ ಮುಸ್ಲಿಮರು ಮನೆ ಇಲ್ಲದೆ ಕಷ್ಟ ಪಡ್ತಾ ಇದ್ದಾರೆ, ಸ್ಲಂಗಳಲ್ಲಿ ವಾಸಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಸಿಟಿ ಮಾತ್ರವಲ್ಲದೆ ಹಳ್ಳಿಗಳಲ್ಲೂ ಕೂಡ ಕೆಲ ಮುಸ್ಲಿಮರು ಅತ್ಯಂತ ಕಷ್ಟದ ಜೀವನವನ್ನ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಈ ಜಾಗವೆಲ್ಲ ಏನಕ್ಕೆ ಬಳಕೆ ಆಗ್ತಾ ಇದೆ ಅನ್ನೋ ಅನುಮಾನ ಕೂಡ ಬಂದ ಬೆನ್ನಲ್ಲೇ ಈ ಕಾನೂನು ಜಾರಿ ಮಾಡಲಾಗ್ತಾ ಇದೆ. ಅಂದಹಾಗೆ ಮೋದಿ ಸರ್ಕಾರ ಕಾನೂನು ತಂದಿದೆ ಅಂದ ಮಾತ್ರಕ್ಕೆ ಎಲ್ಲರೂ ಒಪ್ಪಲೇಬೇಕು ಅಂತೇನಿಲ್ಲ. ಆದ್ರೆ ಈ ಕಾನೂನಲ್ಲಿ ಅನುಕೂಲ ಇದೆಯೇ ಹೊರತು ಯಾರಿಗೂ ತೊಂದರೆ ಆಗ್ತಾ ಇಲ್ಲ ಅನ್ನೋದು ವಾಸ್ತವ. ಯಾಕಂದ್ರೆ ಕೇರಳದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಅಂತ ಅಯ್ಯಪ್ಪ ದೇಗುಲಕ್ಕೆ ಸರ್ಕಾರ ಮಹಿಳೆಯರನ್ನ ಕಳಿಸಿತ್ತು. ಆದ್ರೆ ಮೋದಿ ಸರ್ಕಾರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಮಾಡದೆ ನೊಂದ ಮುಸ್ಲಿಂ ಮಹಿಳೆಯರಿಗೆ ಪರಿಹಾರ ಸಿಗುವಂತೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡಿದರೆ ಸಮಾನತೆ ಬಗ್ಗೆ ಕತೆ ಕವಿತೆ ಬರೆದು ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡುವವರು ಕೂಡ ಇದಕ್ಕೆ ಬೆಂಬಲ ನೀಡಲೇಬೇಕು. ಇದನ್ನ ಓವೈಸಿ ಸೇರಿ ಹಲವರು ವಿರೋಧಿಸ್ತಾ ಇದ್ದಾರೆ ಅಂದ್ರೆ ಇಲ್ಲೇನೋ ಗೋಲ್ಮಾಲ್ ಇರಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಏನು ಮೋದಿ ಅಧಿಕಾರಕ್ಕೆ ಬಂದ ಬಳಿಕ ಆಗಸ್ಟ್ ಐದನೇ ತಾರೀಕು ಮಹತ್ವದ ದಿನ ಅನ್ನೋದು ಬಿಂಬಿತ ಆಗಿದೆ. ಈ ಹಿಂದೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ದು ಅದೇ ದಿನ, ರಾಮ ಮಂದಿರಕ್ಕೆ ಶಿಲಾನ್ಯಾಸ ಮಾಡಿದ್ದು ಕೂಡ ಅದೇ ದಿನ, ಈಗ ವಕ್ಫ್ ಬಿಲ್ ತಂದಿರೋದು ಕೂಡ ಅದೇ ದಿನ. ಆದ್ರಿಂದ ಇನ್ಮುಂದೆ ಮೋದಿ ಸರ್ಕಾರದ ವೇಗ ಹೆಚ್ಚಲಿದೆ ಅನ್ನೋದಕ್ಕೆ ಇದು ಸಿಗ್ನಲ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ದೇಶ ಅಭಿವೃದ್ಧಿಯಾಗಿ ಎಲ್ಲರೂ ಸಂತಸದಿಂದ ಇರುವಂತಾಗ್ಲಿ ಅನ್ನೋದು ನಮ್ಮ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.